ನಾನ್ ನಮ್ಮ ಅತ್ತೆನ ಇವತ್ತುವರೆಗೂ ನಾ ಅತ್ತೆ ಅಂದಿಲ್ಲ, ಅವ್ವ ಅಂತಾನೆ ಅನ್ನೋದು.
ಮನೆಗೆ ನಮ್ಮ ಅಪ್ಪಗೂ ಕೊಟ್ಟೆ ನಾನು. ನಾನು ಹಣ ಫಿಲ್ಟ್ರ್ ಇಲ್ಲದೆ ಇದ್ರೆ ಅದು ಭಯ ಇರ್ತದೆ. ನಾನು ಕರೆಕ್ಟಾಗಿದ್ದೀನಿ, ನನಗೇನೋ ತಗ ಕೊಡು ಅಂದ್ ಕೊಟ್ಟೆ. ಮಾತಾಡಿದ್ರು, ಎಲ್ಲ ಇಷ್ಟ ಆಯಿತು. ಬೋವ ಮನೆಗೆ ಅಂತಂತಂದ್ರು. ಬಂದರೆ ನಮ್ಮಪ್ಪ ಶುಕ್ರವಾರನೇ ಬರಬೇಕು, ಮಂಗಳವಾರನೇ ಬರಬೇಕು, ಹೆಣ್ಮಕ್ಳು ಬರ್ತಾ ಇದೆ ನಮ್ಮ ಮನೆಗೆ, ಬೋವ ಒಂದ್ಸತಿ ಅಂತಂತ.
ನೈಸ್.
ಸರಿ ಆಯಿತು ಅಂತ ಬಂದು ಎಲ್ಲ ಇದಾಯಿತು. ಅಲ್ಲಿ ಒಂದಷ್ಟು ವಿರೋಧ ಅವ್ರ ಫ್ಯಾಮಿಲಿಲಿ.
ಓಕೆ.
ಅಂದರೆ ಹಿಂಗೆ ನಾನು ಒಂದು ಬಂದಾಗ ಒಂದು ಸಣ್ಣ ಪುಟ್ಟ ರೀಲು ಒಂದು ಇದು ಮಾಡಿ ಹಾಕಿದ್ದೆ, ಅಲ್ಲಿ ವಿರೋಧ ಆಯಿತು. ಯಾರ ಹತ್ರ ವಿಡಿಯೋ ಮಾಡ್ಕೊಂಡು ನಿಂತಿದ್ಯಾ ಇರ್ತದಲ್ಲ,
ಅಂದ್ರೆ ನಮ್ಮ ಮನೇಲಿ ಹಿಂಗೆ ಹಂಗೆಲ್ಲ ಹಂಗ್ ವಿಡಿಯೋ ಮಾಡ್ಬೇಡ, ಏನಕ್ ಮಾಡ್ತಿದ್ಯಾ?
ಹಂಗೆ ಯಾರ ಜೊತೆನೂ ಬೆಳೆದೂ ಇಲ್ಲ, ಹಂಗೆ ಯಾವುದೂ ಇಲ್ಲ, ಅಭ್ಯಾಸನೇ ಇಲ್ಲ. ನಾನು ನಮ್ಮ ಖುಷಿಗೆ ಏನೋ ಒಂದು ಸಣ್ಣ ರೀಲು
ನನ್ನ ಫ್ರೆಂಡ್ಸ್ ಎಲ್ಲ ನಂದು ಕೋಎಡಲ್ಲೇ ಬೆಳೆದಿದ್ದು ನಾನು ಎಲ್ಲ ಎಜುಕೇಷನ್ ಎಲ್ಲ. ಅಂದರೂ ನನ್ನ ಫ್ರೆಂಡ್ಸ್ ಜೊತೆನೂ ನಾನು ವಿಡಿಯೋ ಏನು ಮಾಡ್ತಿರ್ಲಿಲ್ಲ. ಮಾಡಿದ್ರೆ ಟಿಕ್ಟಾಕ್ ನಾನು ಒಬ್ಬಳೇ ಮಾಡ್ತಿದ್ದೆ, ಬಟ್ ಹುಡುಗರ ಜೊತೆ ಒಂದಿನನೂ ವಿಡಿಯೋ ಮಾಡಿಲ್ಲ. ಇವಾಗೂ ಅಣ್ಣ ಆ ಥರ ಇರೋರ ಜೊತೆ ಮಾಡ್ತೀನಿ, ಯಾರ ಜೊತೆ ವಿಡಿಯೋನೇ ಮಾಡಲ್ಲ ಆ್ಯಕ್ಚುಲಿ. ಇವಾಗೂ ತುಂಬ ಜನ ಹೇಳ್ತಾರೆ ಮಾಡು ಅಂತ, ನಂಗೆ ಇಷ್ಟನೇ ಇಲ್ಲ.
ಎಲ್ಲ ಆಯಿತು. ಕರ್ಕೊಂಬಂದೆ, ಇಷ್ಟಪಟ್ರು, ಖುಷಿ ಪಟ್ರು. ಇವ್ಳು ಬರೋ ದಿವಸನೇ ಒಂದು ದಿವಸ ನಾನಿಲ್ಲ, ಬಂದಮೇಲೆ ಅಮ್ಮಂಗೆ ಸೀರೆ ತಕ್ಕಂದೇ ಬರಬೇಕು ಅಂತ ಅವಳು ಸೀರೆ ತಕೊಂಬಂದ್ಲು, ನೋಡಿದ್ಲು, ಮಾತಾಡ್ಸಿದ್ಲು, ಊಟ ಮಾಡಿದ್ಲು, ಎಲ್ಲ ಇತ್ತು ಆಯಿತು. ಹಿಂಗೆ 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 ಆಗದೆ ಅಂತೆಲ್ಲ ಅಂದ್ ಅವ್ರು ಒಟ್ಟೂರ್ಕಂದ್ರು, ಬಾರಿ ಹಿಂಗೆ ಆಗದೆ ಅಂತಂತ. ನಮ್ಮಪ್ಪ ಎಂಥವ್ರಿಗೆ ಆದರೂ ಅನ್ನಿಸ್ತದೆ, ಈ ಕೆಲಸ ಮಾಡ್ತಾವನಿ ಕಣಮ್ಮ, ಹಿಂಗೆ ಇವಳು ಮಾತಾಡಿದ್ಲು.
ಹಾಂ, ಹಂಗಾಗಿದೆ, ಕರೆಕ್ಟ್.
ಅವಳು ಅವತ್ತಿಂದಲೂ ಅಷ್ಟೇ, ಅವ್ವ ಅಪ್ಪ ಅವ್ವ ಅಪ್ಪ, ಅತ್ತೆ ಮಾವ ಅಂತ ಯಾವತ್ತೂ ಮಾತಾಡೋದಿಲ್ಲ ನಮ್ಮ ಅವ್ವಂಗೆ.
ನಾನು ಅವ್ವ ಅಪ್ಪ ಅಂತಾನೆ ಅನ್ನೋದು.